ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು.
ನಾನೀಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಪೆಮಜಲಲ್ಲಿದ್ದೇನೆ. ಈ ಶಾಲೆಯಲ್ಲಿ ಸತತ ಒಂಬತ್ತು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿದಂತಹ ಈ ಶಾಲೆಯ ಮುಖ್ಯ ಗುರು ತೆರೆಜಾ ಸಿಕ್ವೇರರವರು ಇದೀಗ ಸೇವೆಯಿಂದ ನಿವೃತ್ತಿಯಾಗ್ತಾ ಇದ್ದಾರೆ. ಈ ಶಾಲೆ ಮಾತ್ರ ಅಲ್ಲ, ಸಾಧಾರಣ ಐದಾರು ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂತಹ ತೆರೆಜಾ ಸಿಕ್ವೇರರವರ ಆ ಒಂದು ಸೇವೆ ಹೇಗಿತ್ತು, ಅವರ ಕರ್ತವ್ಯದ ಅವಧಿಯಲ್ಲಿ ಅವರ ಆ ಕರ್ತವ್ಯವನ್ನ ಯಾವ ರೀತಿ ನಿರ್ವಹಿಸಿದ್ರು ಮತ್ತು ಈ ಶಾಲೆಯಲ್ಲಿ ಸತತ ಒಂಬತ್ತು ವರ್ಷಗಳ ಸೇವೆ ಸಲ್ಲಿಸಿದಂತ ಮುಖ್ಯ ಗುರುವಾಗಿ ಸೇವೆ ಸಲ್ಲಿಸಿದಂತ ಆ ಮುಖ್ಯ ಉಪಾಧ್ಯಾಯರ ಬಗ್ಗೆ ಈ ಶಾಲೆಯ ವಿದ್ಯಾರ್ಥಿಗಳಾಗಿರ್ಬೋದು, ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ಬೋದು, ಈ ಶಾಲೆಯ ಪೋ ಮಕ್ಕಳ ಪೋಷಕರಾಗಿರ್ಬೋದು ಮತ್ತು ಈ ಶಾಲೆಯಲ್ಲಿ ಕೆಲಸ ಮಾಡ್ತಿರುವಂತಹ ಎಲ್ಲ ಶಿಕ್ಷಕ ವೃಂದ ಆಗಿರ್ಬೋದು, ದಾಸೋಹ ಸಿಬ್ಬಂದಿಗಳಾಗಿರ್ಬೋದು, ಒಟ್ಟಿನಲ್ಲಿ ಈ ಊರಿನ ಜನರು ಮುಖ್ಯ ಗುರುವಿನ ಬಗ್ಗೆ ಎಷ್ಟೊಂದು ಗೌರವ ಇಟ್ಕೊಂಡಿದ್ದಾರೆ, ಎಷ್ಟೊಳ್ಳೆ ಉತ್ತಮವಾದ ಬಾಂಧವ್ಯವನ್ನು ಹೊಂದ್ಕೊಂಡಿದ್ದಾರೆ ಅನ್ನೋದನ್ನ ನಮ್ಮ ಸಿ ಟಿವಿ ಜೊತೆ ಹಂಚಿಕೊಂಡಿದ್ದಾರೆ.
ಆಗಿಸು ಹೇ ಶಾರದೆ.
ತಯ್ಯಕ್ಕೊಂದಾನೋ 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 ತಯ್ಯಕ್ಕೊಂದಾನೋ.
ಗುರುಗಳು ಎಂದಾಕ್ಷಣ ನೆನಪಾಗುವುದೇ ಶಿಕ್ಷಣ. ನಮ್ಮನ್ನು ತಿದ್ದಿ ತೀಡಿ ಸರಿಯಾದ ದಾರಿಗೆ ತರುವ ಗುರುಗಳೇ ನಮ್ಮೆಲ್ಲರ ಆದರ್ಶ. ಪಠ್ಯದೊಂದಿಗೆ ಒಳ್ಳೆಯ ಗುಣ ನಡತೆಯನ್ನು ಬೆಳೆಸಿ ನಮಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡುವ ಗುರುಗಳು ಪ್ರತಿಯೊಬ್ಬರ ಬದುಕಿನ ಬೆಳಕು ಎಂದರೆ ತಪ್ಪಾಗಲಾರದು. ತಾಯಿಯೇ ಮೊದಲ ಗುರು ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಮನೆಯಲ್ಲಿ ಅಮ್ಮ ಶಿಕ್ಷಕಿಯಾದರೆ ಶಾಲೆಯಲ್ಲಿ ಶಿಕ್ಷಕಿಯೇ ನಮಗೆ ಅಮ್ಮ ಎಂಬ ನಂಬಿಕೆ, ವಿಶ್ವಾಸ. ಅಮ್ಮ ಮನೆಯಲ್ಲಿ ತನ್ನ ಮಕ್ಕಳಿಗೆ ಹೇಗೆ ಪ್ರೀತಿ ತೋರಿಸಿ ಸರಿಯಾದ ದಾರಿಯಲ್ಲಿ ನಡೆಯುವಲ್ಲಿ ಶಕ್ತರನ್ನಾಗಿ ಮಾಡುತ್ತಾಳೋ ಹಾಗೆಯೇ ಶಾಲೆಯಲ್ಲಿ ಶಿಕ್ಷಕಿ ಅಮ್ಮನಂತೆ ಯಾವುದೇ ಪ್ರತಿಫಲಾಕ್ಷೆಯನ್ನು ಬಯಸದೆ ಮಕ್ಕಳ ಶ್ರೇಯೋಭಿವೃದ್ಧಿಗೆ ನಿತ್ಯ ಶ್ರಮಿಸುತ್ತಾರೆ. ಹೌದು, ಇಂದು ಶಿಕ್ಷಣ ಕ್ಷೇತ್ರದಲ್ಲಿ ಜಿಲ್ಲೆಯಾದ್ಯಂತ ಜನಮನ್ನಣೆ ಗಳಿಸಿ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿರುವ ಒಬ್ಬ ಗುರುವಿನ ಬಗ್ಗೆ ಹೆಮ್ಮೆಯ ವಿಶೇಷ ವರದಿ ಇದು.
ಬೆಳಕಾಗಿಸು ಹೇ ಶಾರದೆ.
ಹೌದು, ಇಂದು ತೆರೆಜಾ ಸೀಕ್ವೇರ್ರವರು ವೃತ್ತಿಯಿಂದ ನಿವೃತ್ತಿಯಾಗಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಮೂವತ್ತೊಂಬತ್ತು ವರ್ಷಗಳ ಸುದೀರ್ಘ ಪಯಣಕ್ಕೆ ವಿದಾಯ ಹೇಳಿದ್ದಾರೆ. ಇವರ ಜೊತೆಗೆ ಕರ್ತವ್ಯ ನಿರ್ವಹಿಸಿದ ಅನುಭವ ಹಾಗೂ ಒಡನಾಟವನ್ನು ಪಾಪೆಮಜಲು ಶಾಲೆಯ ಅವರ ಸಹೋದ್ಯೋಗಿಗಳು ಹಂಚಿಕೊಂಡಿದ್ದು ಹೀಗೆ.
ಆದರಣೀಯರೇ, ತಾವು ಆದರ್ಶ ಗುರುಗಳು, ಶಿಷ್ಯ ವತ್ಸಲರು, ಸಹ ಶಿಕ್ಷಕರೊಂದಿಗೆ ಮಧುರ ಬಾಂಧವ್ಯ ಉಳ್ಳವರು, ಸ್ನೇಹ ಪರರು, ವ್ಯವಹಾರ ಕುಶಲಿಕರು, ದಕ್ಷ ಆಡಳಿತಗಾರರು, ಕುಶಾಗ್ರಮತಿಗಳು. ಜಟಿಲ ಸಮಸ್ಯೆಗಳಿಗೆ ಸುಲಭ ಪರಿಹಾರ ಸೂಚಕರು. ಊರು ಹಾಗೂ ಇಲಾಖೆ ಒಪ್ಪುವಂತೆ ಒಪ್ಪವಾಗಿ ದುಡಿದವರು. ಸರ್ವ ಗುಣ ಸಂಪನ್ನರಾಗಿ ಅಪಾರ ಜನಪ್ರಿಯತೆಯನ್ನು ಗಳಿಸಿಕೊಂಡವರು. ತಾವು ಬದುಕಿದುದಕ್ಕೂ ಆದರ್ಶ ಗುರುಗಳಾಗಿ, ಶ್ರೇಷ್ಠ ಸಾಧಕರಾಗಿ, ಉತ್ತಮ ಆಡಳಿತ ಆಡಳಿತಗಾರರಾಗಿ, ಕಲಾಭಿಮಾನಿಯಾಗಿ, ಒಳ್ಳೆಯ ಸ್ನೇಹಿತರಾಗಿ, ಸದ್ಗೃಹಸ್ಥರಾಗಿ, ಸ್ವಾಭಿಮಾನಿಯಾಗಿ, ಧೀಮಂತ ನಾಯಕರಾಗಿ, ಪರಿಸರ ಪ್ರೇಮಿಯಾಗಿ, ಮಾದರಿ ಶಾಲೆಯ ನಿರ್ಮಾತೃರಾಗಿ ಜನಪ್ರಿಯತೆ ಗಳಿಸಿಕೊಂಡವರು.
ಸಾವಿರದ ಒಂಬೈನೂರ ಅರವತ್ತ್ಮೂರರ ಡಿಸೆಂಬರ್ ಹನ್ನೆರಡರಂದು ಶ್ರೀಮತಿ ತೆರೆಜಾ ಸೀಕ್ವೇರರವರು ಪೀಟರ್ ಸೀಕ್ವೇರ ಹಾಗೂ ಬ್ರಿಜಿತ್ ಲೋಬೋ ದಂಪತಿಯ ಮಗಳಾಗಿ ಜನಿಸಿದರು. ಇವರು ಮಂಗಳೂರಿನಲ್ಲಿ ಶಾಲಾ ಕಾಲೇಜು ವ್ಯಾಸಂಗ ಪಡೆದು ನಂತರ ಟಿಸಿಎಚ್ ತರಬೇತಿ ಪಡೆದ ತೆರೆಜಾರವರು ಹುಣಸೂರು ಹಾಗೂ ಭಟ್ಕಳದಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದರು. ಏಪ್ರಿಲ್ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಇವರು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸೂರಿಗೆ ಸರಕಾರಿ ಶಾಲಾ ಶಿಕ್ಷಕಿಯಾಗಿ ಕರ್ತವ್ಯಕ್ಕೆ ಹಾಜರಾದರು. ಇಲ್ಲಿ ಮೂರು ವರ್ಷಗಳ ಕಾಲ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸಿದ ಇವರು ಪುತ್ತೂರು ತಾಲೂಕಿನ ಮುಂಡೂರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನಿಯೋಜನೆಗೊಂಡು ಕರ್ತವ್ಯಕ್ಕೆ ಹಾಜರಾದರು. ಮುಂಡೂರು ಶಾಲೆಯಲ್ಲಿ ಎರಡು ವರ್ಷ ಸಹ ಶಿಕ್ಷಕಿಯಾಗಿ ಮಕ್ಕಳ ಭವಿಷ್ಯಕ್ಕೆ ದಾರಿದೀಪ ತೋರಿದ ತೆರೆಜಾ ಸೀಕ್ವೇರರವರು ಪ್ರತಿಯೊಬ್ಬ ವಿದ್ಯಾರ್ಥಿ ಪೋಷಕರ ಮೆಚ್ಚುಗೆ ಗಳಿಸಿದ್ದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಪ್ರಭಾರ ಮುಖ್ಯ ಗುರುಗಳಾಗಿ ಸಂಜಯನಗರ ಶಾಲೆಯಲ್ಲಿ ಸತತ ಹತ್ತೊಂಬತ್ತು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದ ಇವರು ತನ್ನ ಸರಳ ವ್ಯಕ್ತಿತ್ವ ಹಾಗೂ ತನ್ನ ಕೆಲಸ ಕಾರ್ಯದಿಂದಲೇ ಶಿಸ್ತಿನ ಸಿಪಾಯಿಯಾಗಿ ಸಂಜಯನಗರದ ಎಲ್ಲ ವಿದ್ಯಾಭಿಮಾನಿಗಳಿಗೆ ಮೆಚ್ಚಿನ ಶಿಕ್ಷಕಿಯಾಗಿ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾದವರು. ಇವರ ನೇರ ನಿಲುವು, ನುಡಿ ಪ್ರತಿಯೊಬ್ಬರ ವಿಷಯ ಗ್ರಹಿಕೆಗೆ ಅನುಗುಣವಾಗಿ ವಿಷಯವನ್ನು ಆಳವಾಗಿ ವಿವರಿಸಿ ಪ್ರೀತಿಯಿಂದ ಬುದ್ಧಿಮಾತು ಹೇಳುತ್ತಿದ್ದುದು ಮಾತ್ರವಲ್ಲ, ಸ್ವಂತ ಮಗ ಮಗಳಿಗಿಂತ ಹೆಚ್ಚಾಗಿ ಕಾಳಜಿ ತೋರಿ ಸಾವಿರಾರು ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವ ಶಿಕ್ಷಕಿ ಇವರು.
ನನ್ನ ಹೆಸರು ನಿಶ್ಮಿತಾ ಪಿ. ನಾನು ಈ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗುರುವೆಂದರೆ ಅಪ್ಪನಂತೆ ಬಲವು, ಅಮ್ಮನಂತೆ ಒಲವು, ದೈವದಂತೆ ಘನವು. ನಾನು ಈ ಶಾಲೆಗೆ ಸೇರಿದಂದಿನೇ.
ಮಿಸ್ ನನಗೆ ಬರೀ ಒಬ್ಬರು ಶಿಕ್ಷಕರಾಗಿ ಮಾತ್ರವಲ್ಲ, ತಾಯಿಯಂತೆ ಮಮತೆ ತೋರಿಸಿದರು, ತಂದೆಯಂತೆ ಪ್ರೀತಿಯಿಂದ ನೋಡಿಕೊಂಡರು.
ನನ್ನ ಹೆಸರು ವರ್ಷಿಣಿ ಎಂ. ನಾನು ಈ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಮುಖ್ಯ ಶಿಕ್ಷಕರ ಹೃದಯ ಯಾವಾಗಲೂ ಶಾಲೆ ಮತ್ತು ಮಕ್ಕಳಿಗಾಗಿಯೇ ಮಿಡಿಯುತ್ತಿರುತ್ತದೆ. ಇವರು ಸ್ವಚ್ಛತೆ ಮತ್ತು ಶಿಸ್ತಿಗೆ ಅಪಾರ ಮಹತ್ವವನ್ನು ನೀಡುತ್ತಾರೆ.
ಆದ್ದರಿಂದ ನಾವು ಶಿಸ್ತು ಮತ್ತು ಸ್ವಚ್ಛತೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇವೆ.
ಗುರುವೆಂದರೆ ಮೊಗದಲ್ಲಿ ಸುರುಕ ತೋರಿಸಿ ಹೃದಯದಲ್ಲಿ ಪ್ರೀತಿ ತುಂಬಿರೋ ಅದ್ಭುತ ನಟ. ಅಂತೆಯೇ ನಮ್ಮ ಮುಖ್ಯ ಶಿಕ್ಷಕರು ನಾವು ತಪ್ಪು ಮಾಡಿದಾಗ ಕಠಿಣವಾಗುತ್ತಿದ್ದರು. ಅದು ನಾವು ಆ ತಪ್ಪನ್ನು ಮತ್ತೆ ಮಾಡದೆ ಒಳ್ಳೆಯ ಗುಣಗಳನ್ನು ಕಲಿಯಬೇಕೆಂದು ಹೊರತು ಬೇರೆ ಯಾವ ವಿಷಯಕ್ಕೂ ಅಲ್ಲ.
ಅವರು ಹೇಳಿಕೊಟ್ಟ ಪಾಠಗಳು ನಮ್ಮ ಮುಂದಿನ ಜೀವನಕ್ಕೆ ದಾರಿದೀಪವಾಗಿದೆ. ಗುರುಮಾತೆ, ನಿಮಗೆ ಶರಣು ಶರಣಾರ್ಥಿ, ನೀವೆಂದೂ ಆಗಿಲ್ಲ ಸ್ವಾರ್ಥಿ, ನಮ್ಮ ಬದುಕಿಗೆ ನೀವೇ ಸ್ಫೂರ್ತಿ. ಇವರ ನಿವೃತ್ತಿ ಜೀವನವು ಸುಖಕರವಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
Your dedication, patience and kindness will never be forgotten. We could not have a better teacher. Thank you for everything.
ಬೀಳ್ಕೊಡುಗೆ ಸಮಾರಂಭದ ಸಂಜೆಗಂತೂ ಮನದಲ್ಲಿ ಭಾವನೆಗಳನ್ನು ಭಾರವಾಗಿಸಿದ ಸಮಾರಂಭದ ಕಳೆ. ಎಂದಿನಂತೆ ಹೆಚ್ಚು ಮಾತುಕತೆ ಇಲ್ಲ, ಗಲಾಟೆ ಇಲ್ಲ, ಕೋತಿ ಕುಣಿತಗಳಿಲ್ಲ. ನೆಚ್ಚಿನ ಗುರುವಿನ ವೃತ್ತಿ ಜೀವನದ ವಿದಾಯಕ್ಕೆ ಬಾಡಿ ಹೋಗಿ ನಗುವನ್ನೇ ಮರೆತಂತಿದ್ದ ಎಲ್ಲರ ತುಟಿಗಳ ಹಿಂದಿದ್ದ ಒಂದೇ ವಿದಾಯದ ಸಂದೇಶ, ವಿದಾಯ ಗುರುಗಳೇ ಎಂದು ಹೇಳುವ ವಿದ್ಯಾರ್ಥಿಗಳ ಕಣ್ಣಂಚುಗಳು ಒದ್ದೆಯಾಗಿವೆ. ವಿದಾಯಕ್ಕೆ ಶುಭ ಕೋರುವ ಸಹೋದ್ಯೋಗಿಗಳ ಮನದಲ್ಲಿ ಕಳೆದ ಆ ನೆನಪುಗಳು ಉಕ್ಕಳಿಸಿ ಬೇಸರ ತರುತ್ತಿದ್ದರೆ, ನಮ್ಮ ಶಾಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ ಶಾಲಾ ಮುಖ್ಯೋಪಾಧ್ಯಾಯರ ಬಗ್ಗೆ ಎಸ್ಡಿಎಂಸಿ ಅಧ್ಯಕ್ಷರು ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು Dinesh Kumar M, S D M C ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು. ನಾನು ಈ ಶಾಲೆಯಲ್ಲಿ ಈಗ ಒಂದು ಎರಡು ವರ್ಷದಿಂದ ಸೇವೆ ಮಾಡ್ತಿದ್ದೇನೆ. ಸಲ ಸತತ ಒಂಬತ್ತು ವರ್ಷಗಳಿಂದ ಇವರು ಅವರು ಇಲ್ಲಿ ಸೇವೆ ಮಾಡ್ತಿದ್ದಾರೆ. ಒಳ್ಳೆಯ ಟೀಚರ್ಸ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಎಲ್ಲ ಪೋಷಕರು ಸಹ, ಎಲ್ಲ ನಮ್ಮ ಊರಿನವರು ಎಲ್ಲರೂ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತ ವ್ಯಕ್ತಪಡಿಸಿದ್ದಾರೆ. ಹಾಗೂ ಶಿಸ್ತಿನ ಸಿಪಾಯಿ, ಇಲ್ಲಿ ಅವರು ಬಂದ ನಂತರ ಉಂಟಲ್ಲ, ಮಕ್ಕಳೆಲ್ಲ ಒಳ್ಳೆಯ ಶಿಸ್ತಿನ ಸಿಪಾಯಿ ಆಗಿದ್ದಾರೆ. ಒಂದು ಒಳ್ಳೆಯ ಗೌರವ ಕೊಡ್ತಾರೆ. ನಾನು ಬರುವಾಗ ಅಲ್ಲಿ ಬರುವಾಗ ಬರುವಾಗ ನಮಸ್ತೆ ಸರ್ ಅಂತ ಹೇಳ್ತಾರೆ. ಯಾಕಂದರೆ ಆ ಒಂದು ಗೌರವ ಕಲಿಸಲಿಕ್ಕೆ ಶಿಸ್ ಮುಖ್ಯ ಗುರುಗಳ ಕಾರಣ. ಆದ ಕಾರಣ ಅವರು ಹೋಗುದಂದರೆ ಭಾರಿ ಬೇಸರ ಈ ಶಾಲೆಯಿಂದ. ಅಂಥ ಟೀಚರ್ಸು ಇನ್ನೂ ಸಹ ನಮಗೆ ಮುಂದೆ ಬರುವವರು ಸಹ ಒಳ್ಳೆಯ ಟೀಚರ್ಸ್ ಬರಬೇಕು ನಮಗೆ. ಮುಖ್ಯ ಗುರುಗಳು ಈ ಶಾಲೆಯ ಅಭಿವೃದ್ಧಿಗೆ ಅಭಿವೃದ್ಧಿಗೋಸ್ಕರ ಶ್ರಮಿಸುವವರು ಬೇಕು. ಈಗಾಗಲೇ ನೂರ ಎಪ್ಪತ್ನಾಲ್ಕು ನೂರ ಎಪ್ಪತ್ತಾರು ಮಕ್ಕಳು ಆಲ್ರೆಡಿ ಇದ್ದ ಕಲಿತಾ ಇದ್ದಾರೆ ಈ ಶಾಲೆಯಲ್ಲಿ. ಇನ್ನೂ ಸಹ ಮುಂದೆ ನಮ್ಮ ಯೋಜನೆ ಇನ್ನೂರು ಮಕ್ಕಳ ಗುರಿ ಇದೆ ಮುಂದುವರ್ಷ ಮುಂದಿನ ವರ್ಷಕ್ಕೆ. ಆದಷ್ಟು ನಾನು ಸುಮಾರು ನಾನು ಸೇರಿದ ನಂತರ ಸುಮಾರು ಇಂಗ್ಲೀಷ್ ಮೀಡಿಯಂ ಹೋಗುವ ಮಕ್ಕಳನ್ನು ನಾನು ಇಲ್ಲಿಗೆ ಕರೆಸಿದ್ದೇನೆ.
ನಿವೃತ್ತ ವಲಯಾರಣ್ಯ ಅಧಿಕಾರಿ, ಇಲ್ಲಿ ಪಾಪೆಮಜಲಿನಲ್ಲಿ ವಾಸ್ತವ್ಯ ಇದ್ದೇನೆ. ನಾನು ನನ್ನ ಸೇವಾವಧಿಯಲ್ಲಿ ತುಂಬ ಶಾಲೆಗಳನ್ನೆಲ್ಲ ತಿರುಗಿ ನೋಡಿದ್ದೇನೆ. ಆದರೆ ಇಂಥ ಒಬ್ಬ ಮುಖ್ಯ ಗುರುವನ್ನು ನನಗೆ ನೋಡಲಿಕ್ಕೆ ತುಂಬ ಸಂತೋಷ ಆಗತ್ತೆ. ಅವರು ಮೂಲತಃ ಅವರು ಇಂಗ್ಲೀಷ್ ಮೀಡಿಯಂ ಅಥವಾ ಈ ಕಾನ್ವೆಂಟ್ ಎಜುಕೇಷನ್ನಿಂದ ಬಂದವರು. ಅವರು ಅದೇ ಶಿಸ್ತನ್ನು ಈ ಶಾಲೆಯಲ್ಲಿ ಕೂಡ ಪಾಲಿಸಿ ಮಕ್ಕಳನ್ನು, ಪೋಷಕರನ್ನು ಎಲ್ಲರನ್ನೂ ಗಮನ ಗಮನ ಸೆಳೆದಿದ್ದಾರೆ. ಇಲ್ಲಿ ಆಸುಪಾಸಿನ ಊರುಗಳಲ್ಲಿ ಕೆಲವೇ ಸಂಖ್ಯೆಯ ಮಕ್ಕಳಿದ್ದರೂ ಈ ಶಾಲೆಯಲ್ಲಿ ನೂರ ಎಪ್ಪತ್ತಾರು ಮಂದಿ ಮಕ್ಕಳು ಕಲಿತಿದ್ದಾರೆ. ಬೇರೆ ಬೇರೆ ಕಡೆಗೆ ಹೋಗುವವರು ಕೂಡ ಅದನ್ನು ಗಮನಿಸಿ ಇಲ್ಲಿಗೆ ಕಳಿಸಿದ್ದಾರೆ. ಒಳ್ಳೆಯ ಶಿಕ್ಷಣ, ಒಳ್ಳೆಯ ಶಿಸ್ತು ಎಲ್ಲವನ್ನು ಕೊಡ್ತಾಯಿದ್ರು. ಅದಲ್ಲದೆ ಅವರು ಸರ್ಕಾರಿ ಸೇವೆಯನ್ನು ಒಂದು ಸಂಬಳಕ್ಕಾಗಿ ಕೆಲಸ ಮಾಡುವವರ ಥರ ಇರಲಿಲ್ಲ. ಅವರು ಅದರಲ್ಲಿ ಸಂಪೂರ್ಣ ತೊಡಗಿಸಿಕೊಂಡರು. ಅವರು ಮಾತ್ರ ಅಲ್ಲ, ಅವರ ಗಂಡ ಕೂಡ ಆಗಾಗ ಬಂದು ಇಲ್ಲಿ ಅವರ ಕೆಲಸದಲ್ಲಿ ಸಹಕರಿಸ್ತಿದ್ರು.
ವಿದ್ಯಾರ್ಥಿಗಳ ಪ್ರತಿಭೆಗೆ ವೇದಿಕೆ ಕಲ್ಪಿಸುವಲ್ಲಿ ಸದಾ ಮುಂದು. ಮಕ್ಕಳಿಗೆ ಉತ್ತಮ ವಾಗ್ಮಿಯಾಗಿ ವಿದ್ಯಾರ್ಥಿ ಎಂಬ ಬರಿಕಲ್ಲನ್ನು ಸುಂದರ ರೂಪ ಕೊಟ್ಟು ಶಿಲೆಯಾಗಿಸಿದವರು. ಇವರ ಸ್ಫೂರ್ತಿದಾಯಕ ಮಾತುಗಳನ್ನು ಕೇಳುತ್ತಾ ಕುಳಿತರೆ ಸರಸ್ವತಿಯೇ ಇವರ ಪದಗಳಲ್ಲಿ ಇರುವಂತಹ ಅನುಭೂತಿ ಅದೆಂದಿಗೂ. ಸಾಮಾನ್ಯರಂತೆ ಇದ್ದವರಲ್ಲಿ ಗುರಿ ಸಾಧಿಸುವ ಛಲ ಹುಟ್ಟಿಸುವಂಥ ಆದರ್ಶಮಯಿ ತೆರೆಜಾ ಸೀಕ್ವೇರ ಮೇಡಂರವರು. ಇದೀಗ ಇವರು ನಿವೃತ್ತಿಯಾಗಿರುವುದು ಶಾಲಾ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಬಹಳ ಬೇಸರ ಉಂಟು ಮಾಡಿದೆ. ಗುರು ಶಿಷ್ಯರ ಸಂಬಂಧ ಬಿಡಿಸಲಾಗದ ಅನುಬಂಧ. ಅರಿವಿನ ಲೋಕದಲ್ಲಿ ಹಿರಿಯರಾಗಿ ಅದರಲ್ಲೊಂದಿಷ್ಟು ತನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ವಿದ್ಯೆಯ ಜೊತೆಗೆ ಜೀವನ ಪಾಠಗಳನ್ನು ಧಾರೆ ಎರೆಯುವ ಮೂಲಕ ಭವಿಷ್ಯದಲ್ಲಿ ಅವರ ಬಾಳು ಬೆಳಗುವಂತೆ ಮಾಡುವ ಜಗತ್ತಿನ ಈ ಗುರುಗಳ ಋಣವನ್ನು ತೀರಿಸಲು ಅದೆಂದಿಗೂ ಸಾಧ್ಯವಿಲ್ಲ.
ನನ್ನ ಹೆಸರು ತನುಷ್. ನಾ ಎರಡನೇ ತರಗತಿ ಓದುತ್ತಿದ್ದೇನೆ. ಎರಡನೇ ತರಗತಿ ಓದುತ್ತಿದ್ದೇನೆ. ನನ್ ಮುಖ್ಯ ಗುರುಗಳು ಮುಖ್ಯ ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ರು. ನಲಿಕಲಿ ನಲಿಕಲಿಗೆ ಬಂದು ಹಾಡು ಹೇಳಿಕೊಡ್ತಿದ್ರು, ಡ್ಯಾನ್ಸ್ ಹೇಳಿಕೊಡ್ತಿದ್ರು, ಆಟವಾಡಿಸಿದ್ರು. ಅವರು ಅವರಿಗೆ ನಾವಂದರೆ ತುಂಬ ಇಷ್ಟ, ಅವರು ನಮಗೆ ತುಂಬ ಇಷ್ಟ. ಅವರು ರಿಟರ್ನ್ ಆಗುದು ಬೇಸರ ಬೇಸರ ಆಗುತ್ತಿದೆ.
ಗೈಡ್ಸ್, ಸೇವಾದಳ, ಆಟ ಇತ್ಯಾದಿ ಪಠ್ಯೇತರ ಚಟುವಟಿಕೆಗಳಿಗೆ ಉತ್ತೇಜನ ನೀಡುತ್ತಿದ್ದರು. ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮವಿದ್ದರೂ ಅತಿಥಿಗಳನ್ನು ಲವಲವಿಕೆಯಿಂದ ಸ್ವಾಗತಿಸುವ ಇವರ ಗುಣವನ್ನು ಅವರ ಸಹೋದ್ಯೋಗಿಗಳು ಹೀಗೆನ್ನುತ್ತಾರೆ.
ನಮಸ್ತೆ ಮೇಡಮ್. ನಮಸ್ತೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಪೆಮಜಲ್ ಇಲ್ಲಿನ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ತೆರೇಸಾ ಸಿಕ್ವೇರ ಈ ಗ್ರಾಮಾಂತರ ಶಾಲೆಯಲ್ಲಿ ತನ್ನ ನೆಲೆಯಲ್ಲಿ ತನ್ನ ಮೂವತ್ತ್ಮೂರು ವರ್ಷದ ಸುದೀರ್ಘ ಸೇವೆಯನ್ನು ಸುರುವಿನ ಹತ್ತು ವರ್ಷದಲ್ಲಿ ಮೆಹನತ್ ಅಂತ ಹೇಳ್ತೇವೆ ಶಿಕ್ಷಕಿಯರ ಒಂದು ಸರ್ವೀಸಲ್ಲಿ, ಇನ್ನು ಹತ್ತು ವರ್ಷ ದೌಲತ್, ಮತ್ತಿನ ಹತ್ತು ವರ್ಷ ಪುರ್ಸೋತಂತೆ. ಹಾಗೆ ಈ ಮೂವತ್ತು ವರ್ಷದ ಸುದೀರ್ಘ ಸೇವೆಯಲ್ಲಿ ಶಿಕ್ಷಣದ ಒಂದು ವ್ಯವಸ್ಥೆ ನೋಡಿದರೆ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಮೇಲಕ್ಕೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇನ್ನಿತರ ಹಸಿರು ಪ್ರಶಸ್ತಿ ಈ ಶಾಲೆಗೆ ಸಂದಂತಹ ಒಂದು ಕೀರ್ತಿ. ಅದೇ ರೀತಿ ಈ ಶಾಲೆಯ ಬದಲಾವಣೆಗಳು, ಶಾಲೆಯ ಸುತ್ತಮುತ್ತಲಿನ ಬದಲಾವಣೆಗಳು, ಮಕ್ಕಳ ಚಿಣ್ಣರ ಅಂಗಳ ಅಥವಾ ಆಟದ ಮೈದಾನ, ಆಟದಲ್ಲಿ ಮಕ್ಕಳು ಭಾಗವಹಿಸಿದ್ದನ್ನು ನೋಡಿದರೆ ಇವರು ಜಿಲ್ಲಾ ಮಟ್ಟದ ಕೀರ್ತಿಯಲ್ಲ, ಇವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಬರಬೇಕಿತ್ತು. Teresa ma'am Bharat Scout and Guide ಸ್ಥಳೀಯ ಸಂಸ್ಥೆಯಲ್ಲಿ ಕೂಡ ತನ್ನ ಅವಿರತ ಶ್ರಮವನ್ನು, ಸೇವೆಯನ್ನು ಸಲ್ಲಿಸಿದವರು. ಲೇಡಿ ಕಪ್ ಮಾಸ್ಟರ್ ಆಗಿ ಸುದೀರ್ಘ ಹದಿನೈದು ವರ್ಷ ವರ್ಷದಲ್ಲಿ ತನ್ನ ಮಕ್ಕಳನ್ನು ಸಮಾಜಕ್ಕೆ ಬೆಳೆಸಿ ನೀಡಿದಂಥ ಓರ್ವ ಶಿಕ್ಷಕಿ. ಇವರು ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಜಾಂಬೂರಿಯಲ್ಲಿ ಕೂಡ ಜಿಲ್ಲಾ ಪ್ರಶಸ್ತಿ ಗಳಿಸಿಕೊಂಡು ಸನ್ಮಾನಿತಗೊಂಡಿದ್ದಾರೆ. ಇದು ಸಂತೋಷದ ವಿಷಯ. ನಮ್ಮ ನಿಮ್ಮೆಲ್ಲರಿಗೂ ಸ್ಥಳೀಯ ಸಂಸ್ಥೆ ಇವರಿಗೆ ಅಭ ಅಭಾರಿಯಾಗಿದೆ. ಧನ್ಯವಾದ. ಇರಲಿ ಶಿಕ್ಷಕಿ, ನಿಮಗೆ ನಿವೃತ್ತಿ ಜೀವನದಲ್ಲಿ ನೀವು ಸುಖ, ಶಾಂತಿ, ನೆಮ್ಮದಿಯನ್ನು ಆ ಭಗವಂತ ಕರುಣಿಸಲಿ ಎಂದು ನಮ್ಮ ಸ್ಥಳೀಯ ಸಂಸ್ಥೆ ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಸ್ಥಳೀಯ ಸಂಸ್ಥೆಯ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳೊಂದಿಗೆ ನಿಮ್ಮ ಋತು ನಿಮ್ಮ ನಿವೃತ್ತಿ ಜೀವನಕ್ಕೆ ಸುಖ, ಸುಮಧುರ ಹಾರೈಕೆಗಳನ್ನು ಬಯಸುತ್ತಿದ್ದೇನೆ. ವಂದನೆಗಳು.
ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದಲ್ಲ ಒಂದು ಬಾರಿ ಮಧುರ ನೆನಪುಗಳಿಂದ ತೊಯ್ದು ತೊಟ್ಟಿಕ್ಕುವ ವಿದಾಯದ ಘಳಿಗೆಯೆಂದು ಒಮ್ಮೆಯಾದರೂ ಹಾದು ಹೋಗಿರದೇ ಇರಲಾರದು. ಓದಿದ ಶಾಲೆ, ಕಾಲೇಜನ್ನು ಬಿಟ್ಟು ಹೊರಬರುವ ಕೊನೆಯ ದಿನವೇ ಇರಬಹುದು. ಇಷ್ಟವಿಲ್ಲದ ಉದ್ಯೋಗದಿಂದ ಮತ್ತೊಂದಕ್ಕೆ ದಾಟಿಕೊಳ್ಳುವ ಬಿಡುಗಡೆಯ ಘಳಿಗೆಯೇ ಆಗಿರಬಹುದು. ಸಾವಿರಾರು ಮೈಲುಗಳಷ್ಟು ದೂರ ಹಾರಿ ಹೊಸದೊಂದು ಗೂಡನ್ನು ಅರಸಿಕೊಳ್ಳುವ ವಲಸೆ ಹಕ್ಕಿಗಳ ದೂರ ಪ್ರಯಾಣವೇ ಸರಿ. ಈಗ ಆ ಕ್ಷಣ ನೆನಪಾದರೂ ಸಾಕು, ಅಂದು ಎದೆಯಾಳದಲ್ಲಿ ತುಂಬಿ ಬಂದಿದ್ದ ಭಾವೋದ್ವೇಗವನ್ನು ನೆನೆದು ಇಂದಿಗೂ ಕೂಡ ಮನವೊಮ್ಮೆ ನವಿರಾಗಿ ಕಂಪಿಸದೇ ಇರದು.
ಬಹುಶಃ ಸರ್ಕಾರಿ ಕೆಲಸ ಸೇರಿದಾಗ ನಮಗೊಂಥರ ಖುಷಿ ಇರ್ತದೆ. ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಅಥವಾ ಮೂವತ್ತು ವರ್ಷಕ್ಕೆ ಬರ್ಬೇಕಾದ್ರೆ ಅವತ್ತಿನ ನಮ್ಮ ಮೈಂಡ್ಸೆಟ್ಟೇ ಬೇರೆ ಇರ್ತದೆ. ಸೊ ನಿವೃತ್ತಿ ಆಗಬೇಕಾದ್ರೆ ನಮ್ಮ ಮೈಂಡ್ಸೆಟ್ಟೇ ಬೇರೆ ಇರ್ತದೆ. ನಿವೃತ್ತಿ ಆಗಲೇಬೇಕು. ಎತ್ತಣ ಕೋಗಿಲೆ, ಎತ್ತಣ ಮಾಮರ, ಎತ್ತಣದ ಎತ್ತಣದ ಸಂಬಂಧವಯ್ಯ. ಎಲ್ಲೋ ಹುಡ್ತೀವಿ, ಎಲ್ಲೋ ಬೆಳಿತೀವಿ, ಎಲ್ಲೋ ಸರ್ಕಾರಿ ಸೇವೆ ಮಾಡ್ತೀವಿ, ಎಲ್ಲೋ ಜನರೊಂದಿಗೆ ಬೆರೀತೀವಿ. ಆ ನಿಟ್ಟಿನಲ್ಲಿ ಆ ನಮ್ಮ ಮೂವತ್ತ್ಮೂರು ವರ್ಷಗಳ ಅವಧಿನಲ್ಲಿ ನಾವೇನು ಮಾಡಿದ್ವಿ, ಏನು ಮಾಡಬೇಕಾಗಿದೆ ಅನ್ನೋದು ಲಾಸ್ಟ್ ಡೇ ನಮ್ಮ ಕಣ್ಣು ಮುಂದೆ ಬಂದು ನಿಲ್ಲುತ್ತೆ. ವ್ಯವಸ್ಥೆನಲ್ಲಿ ಒಂದು ಚಿಕ್ಕದಾಗಿ ಇಲ್ಲಿ ಸ್ಟಾರ್ಟ್ ಮಾಡಿ ನಂತರ ಒಳ್ಳೆಯ ಮಕ್ಕಳ ಸ್ಟ್ರೆಂತನ್ನು ಮಾಡಿದ್ರು ಎಂಬುದು ಅಲ್ಲಿ ನಮಗೆ ತಿಳಿದು ಬಂತು. ಒಳ್ಳೆ ಕೆಲಸಗಳನ್ನ ಅವ್ರು ಎಲ್ಲೆಲ್ಲಿ ಈ ಹಿಂದೆ ಮಾಡಿದ್ದಾರೆ ಅಲ್ಲೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲೂ ಸಹ ಪಾಪೆಮಜಲು ಶಾಲೆನಲ್ಲೂ ಸಹ ಅವರು ಶಾಲೆಗಾಗಿ ದುಡಿದಿದ್ದಾರೆ. ಬಟ್ ಪ್ರಾಮಾಣಿಕವಾಗಿ ದುಡಿಯೋದು ನಿಮಗೆ ಗೊತ್ತಿದೆ, ಎಷ್ಟು ಕಷ್ಟ ಆಗ್ತದೆ ಅಂತಲೂ ನಿಮಗೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಾನು ಇನ್ನೊಮ್ಮೆ ಇಲಾಖೆ ಪರವಾಗಿ ಧನ್ಯವಾದಗಳನ್ನ ಅವ್ರಿಗೆ ಹೇಳ್ತಾ, ಮತ್ತೆ ಅವ್ರಿಗೆ ಅವ್ರಿಗೆ ಅವರ ಕುಟುಂಬ ವರ್ಗದವರಿಗೆ, ಅವರ ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ಆಶಿಸಿ, ನಮ್ಮ ಎಸ್ ಡಿ ಎಂ ಸಿ ಅವರ ಪರವಾಗಿ ಮತ್ತೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ, ಎಲ್ಲ ಪೋಷಕ ವರ್ಗದವರ ಪರವಾಗಿ ಇನ್ನೊಮ್ಮೆ ಅವರಿಗೆ ಶುಭ ಹಾರೈಕೆಗಳನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಅವ್ರ ನಿವೃತ್ತಿ ಜೀವನ ಸುಖಮಯ ಆಗಲಿ. ಧನ್ಯವಾದಗಳು.
ಎಲ್ಲ ವೃತ್ತಿಗಳಿಗಿಂತ ಶಿಕ್ಷಕ ವೃತ್ತಿಯೇ ಶ್ರೇಷ್ಠವಾದದು ಎಂಬ ಒಂದು ಭಾವನೆ ಈ ಸಮಾಜದಲ್ಲಿದೆ. ಈ ಒಂದು ಶಿಕ್ಷಕ ವೃತ್ತಿಗೆ ಆ ಪುಟ್ಟ ಮಕ್ಕಳೊಂದಿಗೆ ಕುಣಿದು ಕುಪ್ಪಳಿಸುವ, ನಲಿದಾಡುವ ಒಂದು ಅಪೂರ್ವ ಅವಕಾಶವನ್ನು ಭಗವಂತನು ನನಗೆ ನೀಡಿರುತ್ತಾನೆ. ಈ ಒಂದು ಅವಕಾಶವನ್ನು ಗರಿಷ್ಠ ಮಟ್ಟದಲ್ಲಿ ನಾನು ಬಳಸಿಕೊಂಡು ನನಗೆ ಇಲಾಖೆ ವಹಿಸಿದ ಆ ಈ ಶಾಲೆಯ ಎಲ್ಲ ಜವಾಬ್ದಾರಿಗಳನ್ನು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ಶಾಲಾ ಸೌಕರ್ಯಗಳು, ಶಾಲಾ ಸ್ವಚ್ಛತೆ, ಶಿಸ್ತು ಇವುಗಳಿಗೆಲ್ಲ ಸಮಾನ ಗಮನವನ್ನು ನೀಡಿ ನನ್ನ ವಿಶೇಷವಾಗಿ ಈ ಪಾಪೆಮಜಲು ಶಾಲೆಯಲ್ಲಿ ನಾನು ಕಳೆದ ಒಂಬತ್ತು ವರ್ಷಗಳಿಂದ ಕಾಯಂ ಮುಖ್ಯ ಗುರುಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಾಗ ನನ್ನ ಅಧ್ಯಾಪಕ ವೃಂದದವರನ್ನು ವಿಶೇಷವಾಗಿ ಪ್ರೋತ್ಸಾಹಿಸಿ ಅವರಿಗೆ ಮಾರ್ಗದರ್ಶನ ನೀಡಿ ಈ ಶಾಲೆ ಇಡೀ puttur ತಾಲೂಕಿನಲ್ಲಿಯೇ ಒಂದು ಶ್ರೇಷ್ಠ ಶಾಲೆಯಾಗಿ ಬದಲಾವಣೆ ಮಾಡಬೇಕೆಂಬ ಒಂದು ಅದ್ಭುತ ಕಲ್ಪನೆ ನನ್ನಲ್ಲಿ ಇತ್ತು. ಈಗ ಒಂದು ಐವತ್ತು ಶೇಕಡದಷ್ಟು ಆ ಒಂದು ಕಲ್ಪನೆ, ನನ್ನ ಕನಸು ನನಸಾಗಿದೆ. ಈ ಶಾಲೆ ಈಗ ನಾನು ಕರ್ತವ್ಯಕ್ಕೆ ಸೇರುವುದಕ್ಕಿಂತ ವಿಶೇಷ ಬದಲಾವಣೆಗಳನ್ನು ಕಂಡಿದೆ ಎಂಬ ತೃಪ್ತಿ ನನಗಿದೆ. ಸರ್ಕಾರಿ ಸೇವೆಯೇ ದೇವರ ಸೇವೆ ಎಂಬ ಒಂದು ಮಹತ್ವಾಕಾಂಕ್ಷೆಯನ್ನು ನಾನು ಇಟ್ಕೊಂಡು ಹಗಲಿರುಳು ಈ ಶಾಲೆಯ ಅಭಿವೃದ್ಧಿಗೋಸ್ಕರ ಶ್ರಮಿಸಿದ ತೃಪ್ತಿ ನನಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಸಮರ್ಪಣಾ ಭಾವದಿಂದ ಕೆಲಸ ಮಾಡಿದರೆ ಖಂಡಿತವಾಗಿ ದೇವರು ಫಲ ಕೊಡ್ತಾರೆ ಎಂಬ ಒಂದು ವಿಶೇಷ ತೃಪ್ತಿಯೊಂದಿಗೆ ನಾನು ಈ ಶಾಲೆಯಿಂದ ನಿರ್ಗಮಿಸ ನಿರ್ಗಮಿಸುತ್ತಿದ್ದೇನೆ. ಮುಂದೆಯೂ ಈ ಶಾಲೆಯಲ್ಲಿ ಇಲ್ಲಿರುವ ಕ್ರಿಯಾಶೀಲ ಅಧ್ಯಾಪಕರ ಸತತ ಪ್ರಯತ್ನದಿಂದ ಇನ್ನಷ್ಟು ಎತ್ತರಕ್ಕೆ ಏರಲಿ ಎಂಬ ಮನದಾಳದ ಹಾರೈಕೆಯೊಂದಿಗೆ ಈ ಶಾಲೆಗೆ ನಾನು ವಿದಾಯವನ್ನು ಕೋರುತ್ತೇನೆ. ಮುಂದೆಯೂ ನನ್ನ ನಿವೃತ್ತಿ ಜೀವನದಲ್ಲಿ ಈ ಶಾಲೆಯ ಎಲ್ಲ ಅಭಿವೃದ್ಧಿ ಕಾರ್ಯದಲ್ಲಿ ತನುಮನ ಧನಗಳಿಂದ ಶ್ರಮಿಸುತ್ತೇನೆ, ಸಹಕಾರ ನೀಡುತ್ತೇನೆ ಎಂಬ ಭರವಸೆಯನ್ನು ಸಹ ಈ ಊರಿನ ಎಸ್ ಡಿ ಎಮ್ ಸಿ ಅವರಿಗೆ, ಪೋಷಕರಿಗೆ ಹಾಗೂ ಅಧ್ಯಾಪಕರಿಗೆ ನಾನು ನೀಡಲು ಬಯಸುತ್ತೇನೆ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದು ವಿಷಯದಲ್ಲಿಯೂ ಅತ್ಯದ್ಭುತ ಸ್ಥಾನದಲ್ಲಿ ಗೌರವ ಪಡೆದು ವೃತ್ತಿಯಿಂದ ನಿವೃತ್ತಿಯವರೆಗೂ ಉತ್ತಮ ಶಿಕ್ಷಕಿಯಾಗಿ ಒಬ್ಬ ಗುರು ಎಂದರೆ ಹೇಗಿರಬೇಕೆಂದು ಕರ್ತವ್ಯದ ಮುಖೇನ ತೋರಿಸಿಕೊಟ್ಟು ಹೊಸ ಮುನ್ನುಡಿಗೆ ಸಾಕ್ಷಿಯಾದ ಶ್ರೀಮತಿ ತೆರೆಜಾ ಸೀಕ್ವೇರಾ ಮೇಡಂರವರ ನಿವೃತ್ತಿ ಜೀವನ ಸುಖವಾಗಿರಲೆಂದು ಪ್ರತಿಯೊಬ್ಬರ ಹಾರೈಕೆ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಉತ್ತಮ ಶಿಕ್ಷಣದೊಂದಿಗೆ ವಿದ್ಯಾರ್ಥಿಗಳಿಗೆ ಶಿಸ್ತಿನ ಸಿಪಾಯಿಯಾಗಿ ಕರ್ತವ್ಯ ನಿರ್ವಹಿಸಿದಂತಹ ನಿವೃತ್ತ ಮುಖ್ಯ ಗುರುಗಳು ತೆರೇಜಾ ಸಿಕ್ವೇರರವರ ನಿವೃತ್ತಿ ಜೀವನ ಸುಖಮಯವಾಗಿರಲೆಂದು ಹಾರೈಸುತ್ತಾ ಇದಾಗಿತ್ತು ಸಿ ಟಿವಿಯ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ctv kannada, ಸಮಾಜಕ್ಕಾಗಿ ನಾವು.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
தையக்கும்.